ಏನು ಹೇಳ್ತೀರಿ?
ಹೌದು, ಇವತ್ತು ಕೂಡ ನಮ್ಮ ಖಾನಾಪುರ ತಾಲೂಕೊಳಗೆ ಇಂಥ ಘಟನೆ ಆಗಿದೆ. ಯಾಕಾಯ್ತು ಅನ್ನುವಂಥ ನಮಗೆ ದಿಗ್ಭ್ರಮೆ ಆಗೈತೆ. ಯಾಕೆ ಈ ರೀತಿ ಇಂಥ ಸಂದರ್ಭದೊಳಗಡೆ ಅದರೊಳಗೆ ಬೆಳಗಾವಿ ಎರಡು ರಾಜ್ಯಗಳ ಹೊತ್ತಿ ಉರಿತಾ ಇದ್ದಾವೆ, ಆದರೂ ಕೂಡ ಪದೇ ಪದೇ ಮತ್ತೆ ಇವರೆಲ್ಲ ಒಂದು ಭಾಷಾ ವಿಚಾರವಾಗಿ ಮತ್ತೆ ವಿಷಬೀಜ ಬಿತ್ತುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ಕೂಡ ನಮ್ಮ ಜಯವಂತ್ ನಿಡಲ್ಗೇಕರ್ ಅಂತ ಅವ್ರ ಮೇಲೂ ಕೂಡ ಇವತ್ತು ಹಲ್ಲೆಯನ್ನು ಮಾಡಿದ್ದಾರೆ. ಇವತ್ತು ನಾವು ಪೊಲೀಸ್ ಇಲಾಖೆ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ಒತ್ತಾಯ ಮಾಡಿ ನಾಳೆ ಇಲ್ಲಿ ಬೆಳಗಾವಿ ಒಳಗಡೆ ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಸನ್ಮಾನ್ಯ ಶ್ರೀಯುತ ಟಿ ಎ ನಾರಾಯಣಗೌಡರ ನೇತೃತ್ವದ ದೊಡ್ಡ ರ್ಯಾಲಿ, ಮೊನ್ನೆ ಕಂಡಕ್ಟರ್ ವಿಚಾರ ಸಂಬಂಧಪಟ್ಟಂಗೆ ಒಂದು ದೊಡ್ಡ ರ್ಯಾಲಿಯನ್ನು ಇಟ್ಕೊಂಡಿದ್ದೀವಿ. ಅದಕ್ಕಾಗಿ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಇದ್ರ ಬಗ್ಗೆ ಸಂಪೂರ್ಣವಾಗಿ ತನಿಖೆಯನ್ನು ಮಾಡಿ ಏನು ಹಲ್ಲೆ ಮಾಡಿರುವಂಥ ಆರೋಪಿಗಳಿಗೆ ಶಿಕ್ಷೆ ಒದಗಿಸ್ಬೇಕು ಅಂತ, ಅತ್ಯಂತ ಕಠಿಣ ಶಿಕ್ಷೆಯನ್ನು ಕೊಡಬೇಕು ಅಂತೇಳಿ ನಾವೆಲ್ಲ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಇದರ ಬಗ್ಗೆ ಸರ್ಕಾರ ಗಂಭೀರತೆಯನ್ನು ವಹಿಸ್ಬೇಕು. ಯಾಕಂದರೆ ಮುಂದಿನ ದಿನಮಾನಗಳಲ್ಲಿ ಇದೇ ರೀತಿಯಾಗಿ ಬಿಟ್ಟರೆ ಒಂದೆಲ್ಲೋ ಬೆಳಗಾವಿಯ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರ್ತದೆ ಮತ್ತು ಎರಡು ರಾಜ್ಯಗಳಲ್ಲಿ ಭಾಳ ದೊಡ್ಡ ಮಟ್ಟದ ದೊಂಬಿ ಏಳಬೇಕಾಗ್ತದೆ. ಯಾಕಂದರೆ ಇವತ್ತು ಮಹಾರಾಷ್ಟ್ರದೊಳಗಡೆ ಕರ್ನಾಟಕದ ಬಸ್ಗಳನ್ನು ತಡೆಯೋದ್ರ ಮುಖಾಂತರವಾಗಿ ಕನ್ನಡಿಗರ ಮೇಲೆ ಅಲ್ಲಿ ಕೇಸರಿ ಬಣ್ಣವನ್ನು ಹಚ್ಚೋದ್ರ ಮುಖಾಂತರ ಅವರ ಬಾಯಿಗೆ ಅವರ ಬಾಯಿಂದ ಏನೋ ಮತ್ತೊಂದು ರಾಜ್ಯದ ಜೈ ಅನ್ನುವಂಥ ಹೇಳಿಕೆಯನ್ನು ನೀಡಿಸ್ತಾ ಇದ್ದಾರೆ. ಆದರೆ ಅದಕ್ಕೆ ಅಲ್ಲಿಯ ಸರ್ಕಾರ ಕಡಿವಾಣ ಹಾಕಬೇಕು. ಇಲ್ಲಿಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಪಕ್ಕದ ರಾಜ್ಯದ ಜಿಲ್ಲೆಯ ಜಿಲ್ಲಾ ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆ ಮಾತಾಡಿ ಅಲ್ಲಿ ಯಾರು ಮಾತು ಮಾಡ್ತಾ ಇದ್ದಾರೆ ಅಂಥವ್ರ ಮೇಲೆ ಕಠಿಣ ಕ್ರಮವನ್ನು ತಗೋಬೇಕು. ಇಲ್ಲ ಅಂದರೆ ನಾವು ಕೂಡ ಯಾರೂ ಸುಮ್ಮನೆ ಕೂಡೋಕ್ಕಾಗೋದಿಲ್ಲ, ಸುಮ್ಮನೆ ಕೂಡೋದೂ ಇಲ್ಲ. ಮತ್ತು ಮುಂದಿನ ದಿನಮಾನಗಳಲ್ಲಿ ಸರಿಯಾದ ಉತ್ತರವನ್ನು ಕೊಡಬೇಕಾಗತ್ತೆ. ಅದಕ್ಕೆ ರಾಜ್ಯ ಸರ್ಕಾರವೇ ಹೊಣೆ ಆಗುತ್ತೆ ಅಂತ ನಾ ಈ ಸಂದರ್ಭದಲ್ಲಿ.
ಈಗ ಅವ್ರ ಆರೋಗ್ಯ ವಿಚಾರ.